ನಮಸ್ಕಾರ, ನಾನು ರಘುನಂದನ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಸೊ ಇವತ್ತು ನಾನಿದ್ದೀನಿ ಇಲ್ಲಿ ಕುಣಿಗಲ್ನಲ್ಲಿ. ಈಗಾಗಲೇ ಒಂದಿಷ್ಟು ನಮ್ಮ ಪಕ್ಷವನ್ನು ಅನುಸರಿಸ್ತಿರೋರಿಗೆ ಗೊತ್ತಿರುತ್ತೆ, ನಮ್ಮ ಪಕ್ಷದ ಕಾರ್ಯಕರ್ತರಾದಂತಹ ಶ್ರೀನಿವಾಸ್. ಸೊ ಅವರು ಒಂದು ಇನಾಮತಿ ಜಾಗವನ್ನ ಪೋಡಿ ಮಾಡಿಕೊಡಿ, ಈಗಾಗಲೇ ಸರ್ಕಾರದ ಆದೇಶಗಳಿದೆ. ಯಾಕೆ ಅಂದ್ರೆ ಈಗೆಲ್ಲ ಜನಗಳು ಈಗ ಒಂದೇ ಕಡೆ ಇದ್ರೆ ಅದ್ರದ್ದು ಬೇರೆ ಬೇರೆ ರೀತಿಯ ಸಮಸ್ಯೆಗಳು, ಬೇರೆ ಬೇರೆ ರೀತಿ ಇದಾಗುತ್ತೆ ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರದ್ದು ಪೋಡಿ ಆಗಿ ಅವರವರ ಹೆಸರಿಗೆ ಇದಾಗಬೇಕು, ಅದು ಸರಿಯಾಗಿರ್ಬೇಕು, ಆ ರೈತರಿಗೆ ಅನಾನುಕೂಲಗಳಾಗಬಾರ್ದು ಈ ತರದಕ್ಕೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ರೀತಿಯ ಒಂದಿಷ್ಟು ನೀತಿ ನಿಯಮಗಳನ್ನ, ಸಂಹಿತೆಗಳನ್ನ ಜಾರಿಗೊಳಿಸಿದ್ರು ಇಲ್ಲಿಯ ಭ್ರಷ್ಟ ಅಧಿಕಾರಿಗಳು, ಈ ಒಟ್ಟಾರೆ ಭ್ರಷ್ಟ ವ್ಯವಸ್ಥೆ ಜನರನ್ನ ಹೇಗೆ ಆ ಅಂದ್ರೆ ಶೋಷಿತರನ್ನಾಗಿ ಮಾಡ್ತಾ ಇದೆ, ಹೇಗೆ ಒಂದು ಇದಕ್ಕೆ ತಳ್ತಾ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇಲ್ಲಿ ನಾನಿದ್ದೀನಿ ಈಗ ಕುಣಿಗಲ್ ಮಿನಿ ವಿಧಾನಸೌಧ ತಾಲೂಕು ಕಚೇರಿಯಲ್ಲಿ. ನಮ್ ಜೊತೆ ಇದ್ದಾರೆ ಶ್ರೀನಿವಾಸ್. ಅವ್ರಿಗೇನು ಸಮಸ್ಯೆ ಇದೆ ಅಂದ್ಬಿಟ್ಟು ಮೊದಲಿಗೆ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಅವ್ರಿಗೆ ಜೊತೆಗೆ ಇರುವಂತ ಒಂದಿಷ್ಟು ಜನ ಅವ್ರ ಬಗ್ಗೆ ಇದನ್ನ ಪೂರ್ತಿ ವಿಶ್ಲೇಷಣೆ ಕೊಡ್ತಾರೆ. ಈಗ ಶ್ರೀನಿವಾಸ್ ಅವರೇ ನಮಸ್ಕಾರ. ಸೊ ಎಷ್ಟು ದಿನದಿಂದ ನೀವು ಸತ್ಯಾಗ್ರಹ ಮಾಡ್ತಾ ಇದ್ದೀರಾ?
ಐದು ದಿನದಿಂದ ಸರ್.
ಐದ್ ದಿನದಿಂದ ಸತ್ಯಾಗ್ರಹ ಮಾಡ್ತಾ ಇದಾರೆ, ಮಾಡ್ತಿದ್ದೀರಾ. ಅದಾದ್ಮೇಲೆ ಸ್ನೇಹಿತರೆ, ಇವ್ರಿಗೆ ಹುಷಾರಿಲ್ಲ, ನಾರ್ಮಲ್ ಆಗಿ ಉಪವಾಸ ಸತ್ಯಾಗ್ರಹ ಮಾಡ್ತದ್ರಿಂದ ಈಗಾಗ್ಲೇ ಅವ್ರು ಹುಷಾರಿಲ್ಲ. ಮತ್ತೆ ಒಂದು ನಾನು ಹೇಳೋದು, ಒಂದು ಪೋಡಿ ಮಾಡಿಸ್ಕೊಳ್ಳಿಕ್ಕೆ ಈ ದೇಶದ ಒಬ್ಬ ಪ್ರಜೆ ಉಪವಾಸ ಉಪವಾಸ ಕೂತ್ಕೋಬೇಕು ಅನ್ನೋ ವ್ಯವಸ್ಥೆಯಲ್ಲಿ ನಾವ್ ಇದೀವಲ್ಲ, ಆ ಒಂದು ಹಂತಕ್ಕೆ ನಾವು ತಲುಪಿದೀವಲ್ಲ, ಇನ್ನು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಜನ ಇನ್ನು ಇದು ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಆ ಅಂದ್ರೆ ಊಹಿಸ್ಕೊಳ್ಳಿಕ್ಕೆ ಒಂದಿಷ್ಟು ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಈಗ ಅದ್ರ ಬಗ್ಗೆ ದಯಮಾಡಿ ಹೇಳಿ, ಏನು ಯಾಕೆ ಮಾಡ್ತಾ ಇಲ್ಲ ಪೋಡಿ, ಮತ್ತೆ ಏನು ಸಮಸ್ಯೆ ಇದು ಒಟ್ಟಾರೆ ಇದ್ರ ಬಗ್ಗೆ ವಿಸ್ತೃತವಾಗಿ ಹೇಳಿ.
ಹೇಳಿ, ಯಾಕೆ ನಿಮಗ್ ಮಾಡ್ತಾ ಇಲ್ಲ ಹೇಳಿ, ಯಾಕೆ ಮಾಡ್ತಾ ಇಲ್ಲ ಹೇಳ್ತಾರೆ.
ಸರ್, ಈಗ ಮೂರು ವರ್ಷ ಆಯ್ತು ನಾನು ಕೋಡಿ ಕಟ್ಟಿ ಕೋಡಿ ಕಟ್ಟಿ ಮೂರು ವರ್ಷ ಡಿಸ್ಪ್ಯೂಟ್ ಇತ್ತು. ಡಿಸ್ಪ್ಯೂಟ್ ಇಂದ ಕೋರ್ಟ್ ನಡೆದಿದೆ. ಕೋರ್ಟ್ ಆದ್ಮೇಲೆ ಕೋರ್ಟ್ ಆದೇಶ ಆಗಿದೆ. ಕೋರ್ಟ್ ಆದೇಶ ಆದ್ಮೇಲೆ ಈಗಿರ್ತಕ್ಕಂಥ ಎ ಡಿ ಎಲ್ ಆರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಹ
ನಿಮ್ಗೆ ಕೋರ್ಟ್ ಕೋಡಿ ಮಾಡಿ ಅಂತ ಆದೇಶ ಆಗಿದೆ.
ಕೋರ್ಟ್ ಆದೇಶ ಏನಾಗಿದೆ? ಪೋಡಿ ಮಾಡಿ ಅಂತ ಸ್ವತಃ ಕೋರ್ಟ್ ಆದೇಶ ಆಗಿದೆ. ಆದ್ರೆ ಇವ್ರು ಇಲ್ಲಿಯ ಎ ಡಿ ಎಲ್ ಆರ್ ಅಥವಾ ಡಿ ಡಿ ಎಲ್ ಆರ್ ಯಾರಿದ್ದಾರೆ ಅವರು ನಿಮ್ಗೆ ಯಾವುದೇ ರೀತಿ ತಹಸೀಲ್ದಾರ್ ಸಮೇತ
ಎ ಡಿ ಎಲ್ ಆರ್ ಅವ್ರಿಗೆ ನಾವು ನಾಲ್ಕು ಸತಿ ಭೇಟಿ ಮಾಡಿದಾಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ನನಗೆ, ಮಾಡ್ಕೊಡ್ತೀನಿ ಹೋಗಿ ಅಂತ ಹೇಳಿದ್ರು.
ಹ್ಮ್ ಹಾ ಹಾ
ಈಗ ಕೋರ್ಟ್ ಒಂದ್ಸತಿ ಆರ್ಡರ್ ಆದ್ಮೇಲೆ ಅದನ್ನ ಇವರು ಯಾರೋ ತಕರಾರು ಬಂದ್ರು ಅಂತ ಹೇಳ್ಬಿಟ್ಟು ಅದನ್ನ ಸ್ಟಾಪ್ ಮಾಡಿದ್ದಾರೆ.
ಹಾ ಹ್ಮ್
ಈಗ ಡಿಸ್ಪ್ಯೂಟ್ ಇದ್ದಿದ್ದಕ್ಕೆ ಅಲ್ವಾ ಸರ್ ತಕರಾರು ಕೋರ್ಟ್ ಆಗಿದ್ದು.
ಹ್ಮ್
ಹಾಗಾಗಿ ಈಗಿರೋ ಎ ಡಿ ಎಲ್ ಆರ್ ಇದನ್ನ ಮತ್ತೆ ದುರಸ್ತಿ ಆಗಿದೆ, ಆಲ್ರೆಡಿ ಆರ್ ಕೋಡ್ ಆಗಿದೆ.
ಹ್ಮ್
ಈಗ ಆರ್ ಕೋಡ್ ಆದ್ಮೇಲೆ ಮತ್ತೆ ಏನ್ ಮಾಡ್ತಿದ್ದಾರೆ, ಈಗ ಮತ್ತೆ ಒನ್ ಟು ಫೈವ್ ಮಾಡ್ಬೇಕು ಅಂತ ತಹಶೀಲ್ದಾರ್ ಮೇಲೆ ಹೇಳ್ತಿದ್ದಾರೆ ಇವರು.
ಹ್ಮ್
ತಹಶೀಲ್ದಾರ್ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ.
ಹ್ಮ್
ಇವರಿಬ್ರು ಬಗ್ಲಿಲ್ಲ ಅಂದ್ರೆ ಜಿಲ್ಲಾ ಕಮಿಟಿ ಅವ್ರು ಇದಾರೆ, ಯಾರೋ ಡಿ ಡಿ ಎಲ್ ಅವ್ರನ್ನ ಕರೆಸ್ತಾರೆ ಇಲ್ಲಿಗೆ.
ಹ್ಮ್
ಅವರು ಏನೂ ಸಹ ಸ್ಪಷ್ಟನೆ ಕೊಡಲ್ಲ. ಅವರು ಬರ್ತಾರೆ, ಏನ್ ಬೇಕು ಮಾತಾಡ್ತಾರೆ, ಹೊಂಟೋಯ್ತಾರೆ.
ಹ್ಮ್
ಈ ಸ್ಥಿತಿಲಿ ಇದೆ ಸರ್ ಇವಾಗ.
ಯಾರ ಹಿಂದೆ ಪ್ರಭಾವ ಇದೆ ಅನ್ಸುತ್ತಾ ನಿಮ್ಗೆ ಇದ್ರದ್ದು?
ನಿಮ್ಗೆ ಇದರಿಂದ
ಪ್ರಭಾವ ಇದೆ ಸರ್, ಇದರಲ್ಲಿ
ಹಾ.
ಯಾವ್ದಾದ್ರು ಕೈ ಚಳಕ ಇದೆಯಾ ಅಥವಾ ಉಳ್ಳವ್ರದ್ದು?
ಪ್ರಭಾವ ಇದೆ, ಖಂಡಿತ ಪ್ರಭಾವ ಇದೆ. ಈಗ ಎ ಡಿ ಎಲ್ ಆರ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಅವರು ಲಾಗಿನಲ್ಲಿ ಮೂರ್ ತಿಂಗಳು ಯಾಕೆ ಇಟ್ಕೊಂಡಿದ್ರು ನನ್ನ ಫೈಲ್ನ?
ಹ್ಮ್
ಉದ್ದೇಶ ಏನದು ಮಾಡಬಾರ್ದು ಅಂತ? ಮೂರ್ ತಿಂಗಳು ಇಟ್ಕೊಂಡ್ಮೇಲೆ ಮಾಡ್ಕೊಡ್ತೀನಿ ಮೇಲೆ ಮಾಡ್ಕೊಡ್ಬೇಕಲ್ವಾ? ಈಗ ಈ ತರ ನಾಟಕಗಳೆಲ್ಲ ಏನ್ ಕಾಡ್ತಾರೆ?
ಇಲ್ಲಿ ಮೂರು ವಿಷಯಗಳು ನನಗೆ ಬರ್ತಾ ಇರೋದು, ಯಾಕಂದ್ರೆ ಅವ್ರ ಜೊತೆ ನಾನು ನಾಲ್ಕು ದಿನ ಇದ್ದೀನಿ.
ಇವರು ಶ್ರೀನಿವಾಸ ಮೂರ್ತಿ ಅವರು.
ಒಂದೇ ಇಲಾಖೆಯ ಇಬ್ಬರು ಒಂದೇ ಅಧಿಕಾರಿಗಳು, ಒಬ್ಬ ಇದನ್ ಮಾಡಿ ಅಂತ ಬರೀತಾನೆ, ಇನ್ನೊಬ್ಬ ಮಾಡಕ್ ಬರಲ್ಲ ಅಂತ ಬರೀತಾನೆ. ಜನ ಎಲ್ಗೋಗ್ಬೇಕು? ಯಾತ್ರಲ್ಲಿ ಹೊಡಿಬೇಕು ಇವಾಗ? ಮಾಡಿ ಅಂದನ್ ಹೊಡಿಬೇಕಾ, ಮಾಡಕ್ ಬರಲ್ಲ ಅಂದನ್ ಹೊಡಿಬೇಕಾ? ಪೋಡಿ ಮಾಡಕ್ಕೆ ಬರಲ್ಲ ಅಂದ್ರೆ ಈಗ ಆಲ್ರೆಡಿ ಏಳು ಜನ ಮಾಡ್ಕೊಂಡವ್ರೆ. ಸೊ ಒಂದಲ್ಲ ಸಮಸ್ಯೆ, ಇನ್ನು ಏನೆಲ್ಲ ಇದೆ. ಇವಾಗ ಪೋಡಿ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ ಇನಾಮ್ ಜಮೀನ. ನಿಮ್ ತಂದೆಗೆ ಜಮೀನ್ ಸರ್ಕಾರ ಕೊಟ್ಟಿದೆ, ನಾವಿಬ್ರು ಮಕ್ಳಿದೀವಿ, ನಾವು ಹಂಚ್ಕೊಳಂಗೆ ಅಲ್ವಾ? ಹಾಗಾದ್ರೆ ಯಾವ ವ್ಯವಸ್ಥೆ ಇದು? ನನಗೆ ಈ ನನ್ನ ಐದು ವರ್ಷದ ಬದುಕಿನಲ್ಲಿ ಕಚ್ಚಡ ಇಲಾಖೆ ಅಂದ್ರೆ ಕಂದಾಯ ಇಲಾಖೆ. ತಿಮ್ಮಿನ ಬೊಮ್ಮಿನ್ ಮಾಡ್ತಾರೆ, ಬೊಮ್ಮಿನ ತಿಮ್ಮಿನ್ ಮಾಡ್ತಾರೆ. ಕಾಸು ಕೊಟ್ರೆ ಒಂದು ಕಾನೂನು ಹೇಳ್ತಾರೆ, ಕಾಸು ಕೊಡ್ಲಿಲ್ಲ ಅಂದ್ರೆ ಇನ್ನೊಂದು ಹೇಳ್ತಾರೆ. ಇವೆಲ್ಲ ಗೊತ್ತಿರೋ ಕಂದಾಯ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು ಬ್ಯಾಗ್ ಹಾಕೊಂಡು ಸರಳ ಸಜ್ಜನ ಸಾತ್ವಿಕ ಅಂತ ಪುಂಗಿ ಊದ್ಕೊಂಡು ಪೇಪರ್ ನಲ್ಲಿ ಬರ್ಸ್ಕೊತಾರೆ. ಇಲ್ಲಿ ಮಾತ್ರ ಜನಸಾಮಾನ್ಯರು ಕಂದಾಯ ಇಲಾಖೆಯಲ್ಲಿ ನಡೀತಾ ಇರೋ ಅವ್ಯವಹಾರಗಳಿಗೆ, ಅಕ್ರಮಗಳಿಗೆ ದಿನಾ ಬೆಳಗ್ಗೆ ಅಲ್ದು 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 ಚಪ್ಪಲಿ ಸರಿಸ್ತಾ ಇದ್ದಾರೆ. ಇಲ್ಲಿ ಸ್ವತಃ ವೈದ್ಯ ಇರೋ ಶಾಸಕರು, ಹೃದಯವಂತ ಎಂ ಪಿ ಇರುವಂತ ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರ ಸಮಸ್ಯೆಗಳು ಸಾವಿರ ಇದೆ, ಯಾವರೆಗೂ ಬೇಕಾಗಿಲ್ಲ. ದಯವಿಟ್ಟು ಇದನ್ನ ನೋಡಿ. ಇಲ್ಲೇ ನೋಡ್ತಾ ಇದೀನಿ, ನಾಲ್ಕು ದಿನದಿಂದ ಹೇಳ್ತಾ ಇದೀನಿ, ಒಬ್ಬ ಹಂಗ್ ಹೇಳ್ತಾನೆ, ಒಬ್ಬ ಹಿಂಗ್ ಹೇಳ್ತಾನೆ. ಎತ್ತಾಗ ಹೋಗ್ಬೇಕು ಮತ್ತೆ ಜನಸಾಮಾನ್ಯರು? ಯಾರಿಗ್ ಮಾಡ್ತಾ ಇದಾರೆ ಈ ಪುಡಾರಿ ರಾಜಕಾರಣಿಗಳು? ಹಲ್ಕಟ್ ಕೆಲಸ ಮಾಡ್ಕೊಂಡು ಬಂಡೆ ಗೋಮಾಳ ಕೆರೆ ಕುಂಟೆಗಳನ್ನೆಲ್ಲ ಮಾಡ್ಕೊಂಬಿಟ್ಟು ಅವ್ರನ್ನ ಇಟ್ಕೊಂಡವ್ರಿಗೆ, ಕಟ್ಕೊಂಡವ್ರಿಗೆ, ಅವ್ರಿಗೆ ಬಾಟ್ ತಿನ್ಸೋರ್ಗೆ, ಆರಾಕರ್ಗೆಲ್ಲ ಮಾಡ್ಕೊಟ್ಬಿಟ್ಟು ದಾಖಲೆಗಳು ಮಾಡ್ಕೊಂಬಿಟ್ಟವ್ರೆ. ಜನಸಾಮಾನ್ಯ ರೈತ ಅವ್ನ್ ತಾತ್ ಮುತ್ತಾತನಿಂದ ಅಲಿತಾ ಇರೋನು ದಾಖಲೆ ಇಲ್ದಲೆ ಅಲಿತಾವ್ನೆ. ಹೇಳ್ರಣ, ಇದು ಸತ್ಯನ ಅಲ್ವಾ? ಹೇಳ್ರಣ, ಹೇಳ್ರಣ, ಯಾವ ವ್ಯವಸ್ಥೆ ಇದೀವಿ? ಇದಕ್ಕೆಲ್ಲ ಯಾರ್ ಕಾರಣ ಗೊತ್ತೇನ್ರಣ? ನಮ್ಮನ್ನ ಆಳ್ತಾ ಇರೋ ಕಕ್ಕ ತಿನ್ನೋ ರಾಜಕಾರಣಿಗಳು. ವ್ಯವಸ್ಥೆ ಸುಧಾರಣೆಗೆ ವ್ಯವಸ್ಥೆ ಸುಧಾರಣೆಗೆ ಇಂಥ ಹಲ್ಕಟ್ ರಾಜಕಾರಣಿಗಳು ಯಾವ ಯಾವೊಬ್ಬನು ಪ್ರಯತ್ನ ಪಡ್ತಾ ಇಲ್ಲ. ಈ ಪಕ್ಷ ಆ ಪಕ್ಷ ಅಂತಲ್ಲ, ಎಲ್ಲಾ ಪಕ್ಷದ ಹಣೆ ಬರನೇ ಇದು. ದಯವಿಟ್ಟು ನೀವು ಅಣ್ತಂದಿರಣ, ಕೈ ಮುಗಿತೀನ್ರಣ, ಬಿಡ್ರಣ ಅವ್ರನ್ನ ಕರ್ಸಿ ಹಾರ ಹಾಕೋದು, ಸೆಲ್ಫಿ ಹೊಡೆಯೋದು, ಫೋಟೋ ಹಾಕ್ಸೋದು. ಏ ನಾನು ಆ ಪಕ್ಷದಲ್ಲಿ ಅಧ್ಯಕ್ಷ ಗೊತ್ತಾ ಅಂತಾರೆ. ನಿಮ್ ನಿಮ್ ತಲೆ ಮೇಲೆ, ನಿಮ್ ನಿಮ್ ಮಕ್ಳ ತಲೆ ಮೇಲೆ ಕಲ್ಲೆಳಿತಾ ಇದಾರೆ ನೀವು. ದಯವಿಟ್ಟು ಇದನ್ನ ಎಚ್ಚೆತ್ಕೊಂಡು ಇದಕ್ಕೆ ಇವತ್ತೇ ನ್ಯಾಯ ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲೇ ಅರಬೆತ್ತಲೆ ಮೆರವಣಿಗೆ ಆಗುತ್ತೆ ನಮ್ದು. ಇಲ್ಲ ಅಂದ್ರೆ ಇಡೀ ರಾಜಕಾರಣಿಗಳ ಅಣಕು ಶವ ಯಾತ್ರೆ ಆಗುತ್ತೆ. ಒಬ್ಬ ದಲಿತನಿಗೆ ನ್ಯಾಯ ಕೊಡಕ್ಕಾಗಿಲ್ಲ ಅನ್ನೋರು ಯಾಕ್ರಿ ಸರ್ಕಾರಗಳು ಯಾಕ್ ಬೇಕು? ದಲಿತರನ್ನ ವಂಶೋದ್ಧಾರಕರು, ದಲಿತರನ್ನ ನಾವು ಉದ್ಧಾರಕರ ಮಾಡ್ತಿದೀವಿ ಅಂತ ಪುಂಗಿ ಕೂತ್ಕೊಂಡು ಸಿದ್ದರಾಮಣ್ಣವರು ಇವತ್ತೇ ಒಬ್ಬ ದಲಿತ ನಾಯಕನ ನ್ಯಾಯ ಕೊಡಕ್ಕಾಗಿದ್ಯಾ? ಆಗಿದ್ಯಾ ಹೇಳ್ರಣ? ದಲಿತರಿಗೆ ಮಾತ್ರ ಪುಸ್ತಕದ ಬದನೆಕಾಯಿ ಎಂಜಾಯ್ ಮಾಡೋದ್ರ ಹತ್ರ ಎಲ್ಲ ಕಟು ಒಂಥರ ಪ್ರಭಾವಿಗಳು, ಪುಡಾರಿಗಳು ಎಲ್ಲ. ಇವತ್ತು ನಮ್ಮಂತರಲ್ಲಿ ಒಂಚೂರು ವ್ಯವ ನಮ್ಮಂತ ಹೋರಾಟಗಾರರು ಇಲ್ಲಿ ಒಂಚೂರು ಕೂತ್ಕೊಂಡು ಟೈಟ್ ಆಗಿರೋದಕ್ಕೆ ವ್ಯವಸ್ಥೆ ಉಳಿದಿದ್ರಣ್ಣ. ರಾಜಕಾರಣಿಗಳಿಂದ ಅಲ್ಲ, ಅಧಿಕಾರಿಗಳಿಂದನೂ ಅಲ್ಲ. ಇದೇ ಅಧಿಕಾರಿಗಳಿಗೆ ಕೆಲಸ ತಗ್ಸಕ್ ಆಗಲ್ಲ. ಏತ್ಲಾಂಡ ರಾಜಕಾರಣಿಗಳು ಯಾಕೆ ತಗ್ಸಕ್ ಆಗಲ್ಲ ಗೊತ್ತಾ? ಇಲ್ಲಿಂದ ಹೋಗುತ್ತೆ ಮಾಮೂಲಿ. ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. ಐದ್ ದಿನದಿಂದ ಪಡ್ಕತಾ ಇದೀನಿ, ಐದ್ ದಿನದಿಂದ ಪಡ್ಕತಾ ಇದೀನಿ ರೀ ಶಾಸಕರೇ. ನಿಮ್ಮದೇ ಮುಖಂಡರು, ನಿಮ್ಮದೇ ನಿಮ್ಗೆ ಓಟ್ ಹಾಕಿರೋ ಗೆಲ್ಸಿರೋರು ಕಣ್ರಿ, ಮಾಡ್ಕೊಡ್ರಿ ಅಂತ ಮಾಡ್ತಾ ಇಲ್ಲ.
ಈ ಇಂಥ ಕಚಡ ಕಂತ್ರಿ ಕಜ್ಜಿನಾಯಿ ಅಧಿಕಾರಿಗಳ ಹತ್ರ ಕೆಲಸ ತಗ್ಸಕ್ಕಾಗ್ಲಿಲ್ಲ ಅಂದ್ರೆ ಇನ್ ಯಾಕ್ ಬೇಕ್ರಣ್ಣ ಇಂಥ ರಾಜಕಾರಣ? ಯಾಕ್ ಬೇಕು ಈ ರಾಜಕಾರಣ ಹೇಳ್ರಿ ನೋಡೋಣ. ದಯವಿಟ್ಟು ಎಲ್ಲ ನಿಮ್ಮಲ್ಲಿ ನಾಳೆ ಮುಂದಿನ ದಿನಗಳಲ್ಲಿ ಯಾವನ್ನೆಲ್ಲ ಬತ್ತೋನ ನಿಮ್ ಮುಂದೆ ಓಟ್ ಕೇಳಕ್ಕೆ ಕಾಲಲ್ಲಿರುವ ಕೈ ತಗೊಳ್ರಣ್ಣ, ದಯವಿಟ್ಟು ದಯವಿಟ್ಟು ತಗೊಳ್ಳಿ. ಇದು ನಿಮ್ಗೋಸ್ಕರ, ನಿಮ್ ಮಕ್ಳಿಗೋಸ್ಕರ, ನಿಮ್ ದೇಶಕ್ಕೋಸ್ಕರ. ದೇಶ ಹಾಳಾಗ್ತಾ ಇದೆ. ದೇಶ ಹಾಳಾಗಿ ನೀವ್ ಚೆನ್ನಾಗಿದ್ರೆ ಏನೇನು ಚೆನ್ನಾಗಿರಕ್ಕಲ್ಲ. ದೇಶ ಚೆನ್ನಾಗಿದ್ರೆ ನಾವೇ ಚೆನ್ನಾಗಿರೋದು. ಇದೆಲ್ಲ ದೇಶ ಹಾಳು ಮಾಡೋ ಕೆಲ್ಸ. ಕೋಟಿ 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 ಆಸ್ತಿಗಳು ಹೋಗ್ತವೆ, ಒಂದೊಂದ್ ಪರ್ಸೆಂಟೇಜ್ಗೆ ಇದೆ ಅಂತ ಎಲ್ಲರೂ ಹೇಳ್ತಾವ್ರೆ, ಆದ್ರೆ ಯಾವನು ಮಾತಾಡ್ತಿಲ್ಲ. ಚೆನ್ನ, ನೀನ್ ಹೋಗ್ಬಿಟ್ಟು ಇದ್ರ ಬಗ್ಗೆ ಮಿಕ್ಕಿದ್ ಮಾತಾಡು. ನಾವ್ ಹೇಳ್ತಾ ಇದ್ರೆ ಕೋಪ ಬರುತ್ತೆ ಜನ, ಏ ಇವ್ನ ಯಾರನ್ನ ಕರ್ಕೊಂಬಂದಿರೋ ತರಲೆ ಮಾತಾಡ್ತೀನಿ ಅಂತಾರೆ. ನಾನು ಮಾತಾಡ್ತಿರೋ ತರಲೇನೆ ನಡ್ರ?
ಒಂದು ಇಲ್ಲ ಅಂದ್ರೆ
ಆ ಹೇಳ್ರಿ,
ಇದು ಒಂದು ಸಾರ್ವಜನಿಕರು ಒಂದು ತಿಳ್ಕೊಬೇಕು, KRS ಪಕ್ಷದವ್ರಿಗೆ ಕೆಲಸ ಇಲ್ದೇನೋ ಅಥವಾ ಅವ್ರಿಗೆ ಹೆಂಡತಿ ಮಕ್ಕಳು ಅಥವಾ ಬದುಕಿಲ್ದೇನೆ ಈ ತರದಕ್ಕೆ ಬಂದಿಲ್ಲ.
ಆ, ಇದು ಉಗಿಯುವಷ್ಟು ಉಗಿರಿ. ಹಾ.
ನಾವೆಲ್ಲರೂ ಹೋರಾಟ ಮಾಡ್ತಾ ಇರೋದು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತ ಯಾರು ಹೇಳ್ತಾ ಇದಾರೆ, ಅದು ನಂದು ಮಾತು.
ಅಣ್ಣ ಬರ್ರಿ, ಕುಂತ್ಕೊಳ್ಳಿ.
ಹಂಗಾಗಿ ದಯಮಾಡಿ ನೀವೆಲ್ಲ ಎಚ್ಚೆತ್ಕೊಂಡು ಯಾವ್ದೋ ಹೆಂಡಕ್ಕೋ ಇನ್ಯಾವ್ದೋ ಈ ಬೇರೆ ಕಂಡಕ್ಕೋ ಇನ್ಯಾವ್ದೋ ಆಮಿಷಗಳಿಗೆ ಒಳಗಾಗದೆ, ಹಣಕ್ಕೋ ಇನ್ಯಾವ್ದೋ ಆಮಿಷಗಳಿಗೆ ಒಳಗಾಗದೆ, ಯಾರೋ ಇಂತ ಆ ಬೇಜವಾಬ್ದಾರಿ ಮಂತ್ರಿಗಳು ಇನ್ಯಾರು ನಾಯಕರನ್ನ ಫಾಲೋ ಮಾಡದೆ, ನಿಜವಾದ ನಾಯಕರು ಯಾರು ಇವ್ರಿಗೂ ನಿಮ್ಗೋಸ್ಕರ ಕೆಲಸ ಮಾಡ್ತಾರೆ ಅಂತ ನೋಡಿ ಆರ್ಸಿ ಮತವನ್ನ ಚಲಾಯಿಸಿ ಅಂತ ಹೇಳ್ತಾ, ಈಗ ನಮ್ ಜೊತೆ D H D H S ಸಂಘದ ಆ ರಾಜು ವೆಂಕಟಪ್ಪ ಅನ್ನೋರು ನಮ್ ಜೊತೆ ಇದಾರೆ.
ಹೇಳಿ ಸರ್ ಇದ್ರ ಬಗ್ಗೆ.
ಅವರೊಂದಿಷ್ಟು ಇದ್ರ ಬಗ್ಗೆ ಏನು ಅನ್ನೋದು ಒಂದಿಷ್ಟು ಪೂರ್ತಿ ಮಾಹಿತಿ ಇದೆ. ಹಂಗಾಗಿ ಅವ್ರು ಮಾತಾಡ್ಲಿ ಅಂತ ಕೇಳ್ಕೊತೀನಿ. ಮಾತಾಡಿ ಸರ್.
ಮೊದಲನೇದಾಗಿ ಹೋರಾಟ ಮಾಡ್ತಿರೋಂತ ಶ್ರೀನಿವಾಸ್ ಅವ್ರಿಗೆ ಮತ್ತೆ KRS ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಇವತ್ತು ಹೋರಾಟದ ಕಿಚ್ಚು ಕಡಿಮೆ ಆಗ್ತಾ ಇದೆ. ನಮ್ಮ ಶ್ರೀನಿವಾಸ್ ಅವರು ಆಗ್ಲೇ ಹೇಳ್ದಂಗೆ ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೋ, ಎಲ್ಲಿ ಅಧಿಕಾರ ದುರುಪಯೋಗ ಆಗುತ್ತೋ, ಆಡಳಿತ ವರ್ಗ ವಿಫಲ ಆಗುತ್ತೋ ಅಲ್ಲಿ ಇಂಥವೆಲ್ಲ ಆಗ್ಲಿಕ್ಕೆ ಸಾಧ್ಯ.
ಜೋರಾಗಿ ಮಾತಾಡು.
ಈಗ ಈ ಕೇಸ್ ಇಟ್ಕೊಂಡು ಶ್ರೀನಿವಾಸ್ ಅವರು ಕಳೆದ ಐದು ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹ ಈ ಚಳಿನಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಅವ್ರು ಕೇಳ್ತಾ ಇರೋದು ಡಿಮ್ಯಾಂಡ್ ಏನು? ಎರಡು ಎಕರೆ ಹದಿನಾಲ್ಕು ಕುಂಟೆ ಜಾಗ ಅವ್ರದ್ದು ತೋಟಿ ಇನಾಮತಿ ಜಾಗ. ಈ ಎರಡು ಎಕರೆ ಹದಿನಾಲ್ಕು ಕುಂಟೆನಲ್ಲಿ ಎರಡು ಎಕರೆ ಒಂಬತ್ತು ಕುಂಟೆ ಜಾಗನ ಬೇರೆಯವ್ರು ಆಲ್ರೆಡಿ ಅಕ್ವೈರ್ ಮಾಡಿದ್ದಾರೆ. ಕರೆಕ್ಟ್ ಶ್ರೀನಿವಾಸ್? ಇನ್ನು ಐದು ಕುಂಟೆಗೆ ನನಗೆ ಪೋಡಿ ಮಾಡ್ಕೊಡಿ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಾಕಿರೋ ಅರ್ಜಿಗೆ ಇದುವರೆಗೂ ಮೂರ್ ಸಲ ಧರಣಿ ಕೂತಿದ್ರು ಅವ್ರು, ನಾವು ನೋಡ್ದಂಗೆ.
ನಾಲ್ಕನೇ ಸರಿ.
ಇದು ನಾಲ್ಕನೇ ಸರಿ. ಡಿ ಡಿ ಎಲ್ ಆರ್ ಇಂದ A D L R, A D L R ಇಂದ D D L R, commissionerate ಮತ್ತೆ ತಹಶೀಲ್ದಾರ್. ಇಲ್ಲಿ ಅಧಿಕಾರಿ ವರ್ಗ, ರಾಜಕೀಯ ವ್ಯವಸ್ಥೆ ಮತ್ತೆ ತಾಂತ್ರಿಕ ವ್ಯವಸ್ಥೆ ಮೂರೂ ಕೂಡ ಹದಗೆಟ್ಟೋಗಿದೆ. ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಶ್ರೀನಿವಾಸ್ ಅವರು ಹೋರಾಟದ ಮನೋಭಾವ ಇರೋದ್ರಿಂದ ಒಂದು ಸಂಘಟನೆಯ ಒಂದು ಪಕ್ಷದ ಕಾರ್ಯಕರ್ತರಾಗಿದ್ರಿಂದ ಅವ್ರ ಹೋರಾಟದ ಮನೋಭಾವದಿಂದ ಅವ್ರು ಕೂತಿದ್ದಾರೆ ಹೋರಾಟಕ್ಕೆ. ಆದ್ರೆ ಎಷ್ಟೋ ಜನ ಬಡವರು, ಅಸಹಾಯಕರು, ಹೇಳ್ಕೊಳಕ್ ಆಗ್ದಾರೆ ಅಂತವ್ರು, ಅವರ ನೋವನ್ನ ತೋಡ್ಕೊಳಕ್ಕೆ ಅವಕಾಶ ಇಲ್ಲ ಅಂತವ್ರು ಅಲ್ಲೇ ಕೂಡ ಮರೆಯಾಗಿ ಹೋಗಿದ್ದಾರೆ ಈ ತಾಲೂಕಿನಲ್ಲಿ. ಇದು ನಡೀತಾ ಇದೆ ಸತ್ಯ ಸಹ. ಹಾಗಾಗಿ ಅವರ ಐದು ಕುಂಟೆ ಜಾಗ ಪೋಡಿ ಮಾಡ್ಲಿಕ್ಕೆ, ಆಮೇಲೆ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಈ ತಾಲೂಕಿನ ದಂಡಾಧಿಕಾರಿಗಳು, ವೈಯಕ್ತಿಕವಾಗಿ ನಾವು ಯಾವ ಅಧಿಕಾರಿಗಳ ಮೇಲೆ ನಮ್ಗೇನು ಇದಿಲ್ಲ, ಆದ್ರೆ ಒಬ್ಬ ತಾಲೂಕಿನ ದಂಡಾಧಿಕಾರಿಗಳ ಸ್ಥಾನದಲ್ಲಿರೋರು ನೀವು, ಒಂದು ದಲಿತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿರೋ ನೀವು ಹೆಚ್ಚಿನ ಜವಾಬ್ದಾರಿ ನಿಮ್ಗೆ ಇರಬೇಕಾಗಿತ್ತು. ಒಬ್ಬ ದಲಿತ ಮೂರು ವರ್ಷದಿಂದ ಒಂದು ಪೋಡಿಗೋಸ್ಕರ ಒಂದು ಹೋರಾಟ ಕೂರ್ತಾನೆ, ಅವನಿಗೆ ಆಪರೇಷನ್ ಆಗಿದೆ, ಒಬ್ಬ ಪೇಷಂಟ್, ಒಬ್ಬ ರೋಗಿ, ಅವನು ತನ್ನ ಎಲ್ಲಾ ಬಿಟ್ಟು ಬಂದು ಹೋರಾಟಕ್ಕೆ ಕೂತ್ಕೋತಾನೆ. ಅವನ ಮನಸ್ಥಿತಿ ಯಾವ ರೀತಿ ಆಗಿದೆ, ಅವನ ಸಾಮಾಜಿಕ ಪರಿಸ್ಥಿತಿ ಯಾವ ರೀತಿ ಆಗಿದೆ ಗಮನ ನಿಮ್ಗೆ ಇರಬೇಕಾಗಿತ್ತು. ನೀವು ಇದರ ಬಗ್ಗೆ ಕಂಪ್ಲೀಟ್ ಕಾಳಜಿಯನ್ನ, ಕಂಪ್ಲೀಟ್ ಒಂಥರ ಏನೋ ಅಸಡ್ಡೆ ತೋರಿಸಿ ಜವಾಬ್ದಾರಿನ ನಿರ್ಲಕ್ಷ್ಯ ಮಾಡಿದ್ರಿ ನೀವು.
ಜವಾಬ್ದಾರಿ
ಹಾಗಾಗಿ ಇದಕ್ಕೆ ಮೊದಲೇ ಜವಾಬ್ದಾರಿ ನೀವೇ ಆಗ್ತೀರಾ, ಹೊಣೆಗಾರಿಕೆ ನೀವೇ ಆಗ್ತೀರಾ. ನೀವು ತಾಂತ್ರಿಕ ದೋಷ ಹೇಳೋದಲ್ಲ. ಎ ಡಿ ಎಲ್ ಆರ್ ಅಂದ್ರೆ ನಮಗ್ ಗೊತ್ತಿಲ್ಲ, ಡಿ ಡಿ ಎಲ್ ಆರ್ ಅಂದ್ರೆ ನಮಗ್ ಗೊತ್ತಿಲ್ಲ, ಸರ್ವೆ ಅಂದ್ರೆ ಏನು ಗೊತ್ತ ನಮ್ಗ್ ಗೊತ್ತಿಲ್ಲ. ನಮಗ್ ಗೊತ್ತಿರೋದು ನಾನೊಬ್ಬ ರೈತನಾಗಿ, ನಾನೊಬ್ಬ ಬಡವನಾಗಿ ನನಗೆ ಅರ್ಜಿ ಕೊಡೋದು ಅಷ್ಟೇ ನನಗೆ ಗೊತ್ತಿರೋದು. ಮಿಕ್ಕಿದೆಲ್ಲ ಕೆಲಸ ನಿಮ್ದು. ಸರ್ಕಾರ ನಿಮ್ಮನ್ನ ವಹಿಸಿರೋದೇ ಅದಕ್ಕೋಸ್ಕರ, ನೀವು ತಾಲೂಕ್ ದಂಡಾಧಿಕಾರಿಗಳು ಅಂತ ಇರೋದೇ ಅದಕ್ಕೋಸ್ಕರ. ಸರ್ಕಾರ ನಿಮ್ಗೆ ಸ್ಯಾಲ್ರಿ ಕೊಡ್ತಾ ಇರೋದೇ ಬಡವರ ಸಮಸ್ಯೆ ಬಗೆಹರಿಸ್ಲಿ ಅಂತ. ನೀವು ಬಗೆಹರಿಸ್ಬೇಕು. ಯಾಕೆ ಬಗೆಹರಿಸ್ತಿಲ್ಲ ನೀವು? ಏಂತಕ್ ಬಗೆಹರಿಸ್ತಿಲ್ಲ ಹೇಳಿ? ಏನ್ ಅಪರಾಧ ಆಗಿದೆ? ಅವ್ರೇನಾದ್ರು ಮೋಸ ಮಾಡಿದ್ರಾ? ಅವ್ರೇನೋ ಬೇರೆ ಜಾಗ ಹೊಡ್ಕೊಂಡಿದ್ರಾ? ಅಥವಾ ಅವ್ರೇನಾದ್ರೂ ಬೇರೆ ಅಕ್ವೈರ್ ತಲಾತಲಾಂತರದ ಸರ್ಕಾರನೇ ಅವ್ರಿಗೆ ತೋಟಿ ಇನಾಮತಿ ಅಂತ ಕೊಟ್ಟರೆ ಜಾಗವನ್ನ ಐದು ಕುಂಟೆ ನೀವು ಪೋಡಿ ಮಾಡ್ಕೊಳ್ಳಿ, ಇನ್ಯಾಕೆ ನಿಮ್ಮ ಸರ್ವೆ ಇಲಾಖೆ, ಇನ್ಯಾಕೆ ನಿಮ್ಮ ಕಂದಾಯ ಇಲಾಖೆ, ಮತ್ತಿನ್ಯಾಕೆ ನಿಮ್ಮ ಅಧಿಕಾರ ಇದು ವ್ಯವಸ್ಥೆ? ಏನ್ ಮಾಡ್ಬೇಕು ನಾವು? ಏನು ಇಲ್ಲಿ ಕುತ್ಕೊಂಡಿದ್ರೆ ಕುತ್ಕೊಂಡಿರ್ಲಿ ಅಂತ ಸುಮ್ನೆ ಇರ್ಬೇಕಾ ಹೇಳಿ? ಇವತ್ತು ನೋಡಿ ಹೇಳ್ತಾ ಇದೀವಿ, ನಾನು ನಾನು ಒಬ್ಬ ಸಂಘಟನೆಯ ಮುಖ್ಯಸ್ಥನಾಗಿ ನಮ್ಮ ಸಂಘಟನೆಯಿಂದಲೂ ಸಹ ಸಂಪೂರ್ಣ ಬೆಂಬಲ ನಾವು ಶ್ರೀನಿವಾಸ್ ಅವ್ರಿಗೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಇದು ಖಂಡಿತ ಉಗ್ರ ಹೋರಾಟ ಆಗೇ ಆಗುತ್ತೆ. ನೀವೇನಾದ್ರೂ ನಿರ್ಲಕ್ಷ್ಯ ಮನೋಭಾವನೆ ಇಟ್ಕೊಂಡಿದ್ರೆ, ಧೋರಣೆ ಮನೋಭಾವ ಇಟ್ಕೊಂಡಿದ್ರೆ ಕಂಪ್ಲೀಟ್ ಅದನ್ನ ಬದಲಾಯಿಸಿ ಇವತ್ತೇ ಅವರ ಸಮಸ್ಯೆಗೆ ತಕ್ಷಣ ಸ್ಪಂದಿಸಿ. ಒಬ್ಬ ರೋಗಿ ಇದ್ದಾನೆ, ಒಬ್ಬ ಅಸ್ವಸ್ಥನಾಗಿದ್ದಾನೆ, ಅವನಿಗೆ ನೀವು ಅನ್ಯಾಯ ಮಾಡ್ತೀರಾ. ಅವ್ನ ಫ್ಯಾಮಿಲಿ ಏನಾಗ್ಬೇಕು, ಅವ್ರ ಹೆಂಡತಿ ಮಕ್ಳು ಏನಾಗ್ಬೇಕು, ಅವ್ರ ಅಣ್ಣ ತಮ್ಮದಿರು ಏನಾಗ್ಬೇಕು, ಅವ್ನ ದುಡಿಮೆ ಏನಾಗ್ಬೇಕು? ನಿಮ್ಗೆ ದುಡಿಮೆ ಏನಾದ್ರೂ ಇರ್ತೀರಾ ನೀವು? ಸ್ಯಾಲ್ರಿ ಮೇಲೆ ಏನಾದ್ರು ಇರ್ತೀರಾ ನೀವು? ಅವನು ಬದುಕುತ್ತಾನೆ.
ಈಗಾಗ್ಲೇ ಅವ್ರಿಗೆ ಅನ್ಯಾಯ ಆಗಿದೆ ಸರ್. ಎರಡ್ ಎಕರೆ ಕೊಟ್ಟಿರೋದು ಸರ್ಕಾರ ಕೊಟ್ಟಿರೋ ಎರಡ್ ಎಕರೆನ ಎಲ್ಲಾ ಕಿತ್ಕೊಂಡ್ಬಿಟ್ಟಾರ ಪ್ರಭಾವಿಗಳು.
ಯಾರಿಗೇ ಆಗ್ಲಿ, ಒಬ್ಬ ಒಬ್ಬ ರೈತನಿಗೆ ಒಬ್ಬ ರೈತನಿಗೆ ಒಬ್ಬ ಕಾರ್ಮಿಕನಿಗೆ, ಒಬ್ಬ ಬಡವನಿಗೆ ಅನ್ಯಾಯ ಇದ್ರೆ ನಾವು ಸಹಿಸಲ್ಲ, ಖಂಡಿತ ಸಹಿಸಲ್ಲ.
ಐದ್ ಗುಂಟೆಗೆ ಬಡ್ದಾಡ್ತಾನೆ ಪುಣ್ಯ.
ಇದನ್ನ ನೀವು ದಯಮಾಡಿ ಗಮನದಲ್ಲಿ ಇಟ್ಕೊಳ್ಳಿ. ತಕ್ಷಣ ಅವರಿಗೆ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು ಅಂತ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ನಮ್ಮ ಹಕ್ಕೊತ್ತಾಯ.
ಇದು ಸ್ನೇಹಿತರೆ, ಈಗ ಅದ್ರ ಬಗ್ಗೆ ವಿಸ್ತೃತವಾಗಿ ಅವ್ರು ಹೇಳಿದ್ರು.
ಧನ್ಯವಾದಗಳು.
ಇದು ಒಂದು. ಇನ್ನೊಂದು ನಾನು ಹೇಳ್ತೀನಿ, ಇವತ್ತು ಇಲ್ಲಿವರೆಗೂ ಒಂದಿಬ್ರು ಮೂರು ಜನ ಅಷ್ಟೇ ಕೂತಿದ್ರು. ಇವತ್ತು ಸುಮಾರು ಒಂದ್ ಇಪ್ಪತ್ತ್ ಮೂವತ್ತು ಜನ ನಾವಿಲ್ಲಿ ಬಂದಿದೀವಿ. ಇನ್ನು ನಾನು ಹೇಳೋದು ಇಲ್ಲಿ ಸಾರ್ವಜನಿಕರಿಗೆ, ಮತ್ತೆ ಇದು ಜಾಸ್ತಿ ಶೇರ್ ಮಾಡಿ ಯಾರಿಗೆ ಅಂದ್ರೆ, ಇನ್ನು ಪೋಡಿ ಆಗದೇನೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಈ ಕಂದಾಯ ಇಲಾಖೆ ಜೊತೆಗೆ ಯಾರಿಗೆ ಡಿಸ್ಪ್ಯೂಟ್ಸ್ ಇದೆ, ಯಾರಿಗೆ ಸಮಸ್ಯೆ ಇದೆ, ಅವರೆಲ್ಲ ಕುಣಿಗಲ್ ತಾಲೂಕಿಗೆ ಸಂಬಂಧಪಟ್ಟ ಎಲ್ರು ಈಗಲೇ ನೀವು ದಯಮಾಡಿ ಯಾರ್ಯಾರ ಸಮಸ್ಯೆ ಇದೆ ಅವ್ರಿಗೆ ಇದನ್ನ ಶೇರ್ ಮಾಡಿ. ಆ ಏನೇ ಸಮಸ್ಯೆ ಇದ್ರು ಜನ ನಮ್ಮ ಹತ್ರ ಬರ್ಲಿ. ಇದು ಸಾರ್ವತ್ರಿಕವಾಗಿ ಈ ಸಮಸ್ಯೆ ಬಗೆಹರಿಸೋಣ. ಅದಕ್ಕೆ KRS ಪಕ್ಷ ಬದ್ಧವಾಗಿರುತ್ತೆ. ನಾನು ತಹಸೀಲ್ದಾರ್ಗೆ ಎಚ್ಚರಿಕೆ ಏನು ಅಂದ್ರೆ, ನಿಮ್ಗೆ ಇವತ್ತು ಇಪ್ಪತ್ತು ಜನ ಬಂದಿದೀವಿ, ದಿನೇ ದಿನೇ ಇದು ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಇದು ಇನ್ನು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಹೊರತು ಇದು ಕಮ್ಮಿ ಆಗಲ್ಲ. ನೀವೇನಾದ್ರೂ ಇವ್ರನ್ನ ಒಂದೆರಡು ದಿನ ಇರ್ತಾರೆ, ಇವ್ರನ್ನ ತಳ್ಳಾಕ್ಬೇಡ, ಇವ್ರನ್ನ ಇದ್ ಮಾಡೋಣ ಅನ್ನೋ ತರದ್ ಯಾವ್ದಾದ್ರು ಧೋರಣೆ ಅಥವಾ ಮನಸ್ಥಿತಿ ಇಟ್ಕೊಂಡಿದ್ರೆ ಈ ಕ್ಷಣಕ್ಕೆ ಅದನ್ನ ಬಿಡಿ. ದಯಮಾಡಿ ಇಲ್ಲಿ ಬಂದು ಇಮಿಡಿಯೇಟ್ ಆಗಿ ಅದು ಏನಾಗಿದೆ ಇತ್ಯರ್ಥ ಆಗ್ಬೇಕು. ಇಲ್ಲ ಅಂದ್ರೆ ಇನ್ನು ನೀವ್ ಯಾರ್ದು ಇದು ಇದ್ರ ಮೇಲೆ ಯಾರು ಒತ್ತಡ ಇದೆಯೋ, ಯಾವ ಪ್ರಭಾವಿ ಒತ್ತಡ ಇದೆಯೋ ಅದು ನನ್ಗೆ ಗೊತ್ತಿಲ್ಲ. ಇನ್ನು ಇವತ್ತು ನಾಳೆ ಬರುವಂತ ಈ ತರ ಸಮಸ್ಯೆ ಇರೋ ನೂರಾರು ಜನರಿಗೆ ನೀವು ಆನ್ಸರ್ ಮಾಡ್ಬೇಕಾಗತ್ತೆ. ಈ ತರ ಸಮಸ್ಯೆ ಇರೋ ನೂರಾರು ಜನರು, ನಾನು ಕರೆ ಕೊಡ್ತಾ ಇದ್ದೀನಿ ಜನರಿಗೆ, ಆ ತರ ಸಮಸ್ಯೆಗಳಿರೋರು ಬನ್ನಿ, ಇದ್ರ ಮುಂದೆ ನಾವೆಲ್ಲ ಒಟ್ಟಾಗಿ ಹೋರಾಡೋಣ. ಸೊ ಇದನ್ನ ತಹಸೀಲ್ದಾರ್ ತಹಸೀಲ್ದಾರ್ಗೆ ಹೇಳ್ತೀನಿ. ಅದ್ರ ಮುಂಚೆ ನಮ್ಮ ಪಕ್ಷದ ಕಾರ್ಯಕರ್ತರು ಇಲ್ಲಿ ಪದಾಧಿಕಾರಿ ಆದಂತ ಚೆನ್ನೈ ಅವರು ಒಂದಿಷ್ಟು ಅವರ ವಿಷಯಗಳನ್ನ ಹೇಳ್ತಾರೆ. ಇದ್ರ ಬಗ್ಗೆ ವಿಸ್ತೃತವಾಗಿ ದಯಮಾಡಿ ಆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಯ್ಯ. ಈಗ ಕಳೆದ ಒಂದ ನಾಲ್ಕೈದು ದಿನದಿಂದ ನಾವಿಲ್ಲಿ ಉಪವಾಸ ಸತ್ಯಾಗ್ರಹನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಕಾರಣ ಸಾಕಷ್ಟು ನನ್ನ ಸಹೋದ್ಯೋಗಿಗಳು ಮತ್ತೆ ನಮ್ಮ ಪಕ್ಷದವರು ಹೇಳಿದ್ದಾರೆ. ಇದಕ್ಕೆ ಯಾರು ನೇರವಾಗಿ ಕಾರಣ? ಇದಕ್ಕೆ ನೇರವಾಗಿ ಕಾರಣ ಕಾರಣ ಯಾರು ಅಂದ್ರೆ ಎ ಡಿ ಎಲ್ ಆರ್. ಈ ಭ್ರಷ್ಟ ಎ ಡಿ ಎಲ್ ಆರ್ ನಾವು ಕಳೆದ ಒಂದ ನಾಲ್ಕೈದು ತಿಂಗಳಿಂದ ನಾವು ಅವ್ರಿಗೆ ಅರ್ಜಿ ಕೊಟ್ಟಿರ್ತೀವಿ. ಅವ್ರು ಬಂದ ತಕ್ಷಣ ಡ್ಯೂಟಿ ಇಲ್ಲಿ ಜಾಯಿನ್ ಆದ ತಕ್ಷಣ ನಾವು ಅರ್ಜಿ ಕೊಟ್ಟಿರ್ತೀವಿ. ಆಗ್ಲಿಂದಲೂ ಸಹ ನಮ್ಮ ಫೈಲ್ ಅನ್ನ ಯಾವ್ದೋ ಒಂದು ಮೂಲೆ ಗುಂಪು ಮಾಡಿರ್ತಾರೆ. ಇವ್ರಿಗೆಷ್ಟು ಧೈರ್ಯ ಇರ್ಬೋದು, ಇವ್ರಿಗೆಷ್ಟು ದಕ್ಷತೆ ಇರ್ಬೋದು. ಒಬ್ಬ ದಲಿತರು ಕೊಟ್ಟಂತ ಒಂದು ಒಂದು ಅರ್ಜಿನ ಇವರು ಯಾವ್ದೋ ಒಂದು ಮೂಲೆಯಲ್ಲಿ ಬಿಸಾಕ್ತಾರೆ ಅಂತ ಅಂದ್ರೆ ಎಷ್ಟಿರ್ಬೋದು ಇವ್ರಿಗೆ ಅಹಂಕಾರ ಅನ್ನೋದ ಜನಸಾಮಾನ್ಯ, ತಾಲೂಕಿನ ಜನಸಾಮಾನ್ಯ ನೋಡ್ಬೇಕು. ನಾವಿಲ್ಲಿ ಒಂದೇ ಕೇಳ್ತಾ ಇರೋದು, ಸಾಕಷ್ಟು ನಾವೆಲ್ಲ ನೋಡಿದ್ವಿ. ಕಳೆದ ಒಂದು ನಾಲ್ಕೈದು ದಿನ ಸಾಕಷ್ಟು ವಿಚಾರಗಳನ್ನ ನಾವು ಹಂಚ್ಕೊಂಡಿದೀವಿ, ಮಾತಾಡಿದೀವಿ. ಅಧಿಕಾರಿಗಳು ಸಹ ಇಲ್ಲಿ ಬಂದು ಒಂದಷ್ಟು ವಿಚಾರಗಳು ಮಾತಾಡಿದಾರೆ. ನಮಗೆ ಬೇಕಾದ್ರೆ ಹಿಂಗೆ ಇಂಥ ಎ ಡಿ ಎಲ್ ಆರ್, ಇಂಥ ಕಡು ಭ್ರಷ್ಟ ಎ ಡಿ ಎಲ್ ಆರ್ ನಮ್ಮ ಕುಣಿಗಲ್ ತಾಲೂಕಿಗೆ ಅವಶ್ಯಕತೆ ಇದೆಯಾ ನಿಮ್ಗೆ? ಬೇಕಾಗಿಲ್ಲ. ಯಾಕಂದ್ರೆ ತೊಲಗಲಿ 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 ಇದಕ್ಕೆ ಮುಖ್ಯ ಕಾರಣ ಇದಕ್ಕೆ ಮುಖ್ಯ ಕಾರಣ ಎ ಡಿ ಎಲ್ ಆರ್.
ಭ್ರಷ್ಟ ಅಧಿಕಾರಿಗಳು ತೊಲಗಲಿ, ಭ್ರಷ್ಟ ಅಧಿಕಾರಿಗಳು.
ಯಾಕಂದ್ರೆ ಆ ಅರ್ಜಿನ ನಿರ್ಲಕ್ಷ್ಯ ಮಾಡಿದಂತ ಅಧಿಕಾರಿ ಮೇಲೆ ನಾವು ಖುದ್ದು ಈಗ ಕಂಪ್ಲೇಂಟ್ ಮಾಡ್ತಾ ಇದೀವಿ. ಆ ಕಂಪ್ಲೇಂಟ್ ಮಾಡಿ ಆ ವ್ಯಕ್ತಿ ಮೇಲೆ ನಾವು ಎಫ್ I R ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ ನಾಲ್ಕೈದು ತಿಂಗಳಿಂದ ಆ ಶ್ರೀನಿವಾಸ ಅರ್ಜಿದಾರರು. ಈ ಇದಕ್ಕೆಲ್ಲ ನೇರ ಹೊಣೆ ಎ ಡಿ ಎಲ್ ಆರ್. ನಾವು ಮುಂದಿನ ಒಂದಷ್ಟು ವಿಚಾರಗಳನ್ನ ನಾವು ನಿಮ್ಮ ಹತ್ರ ಹೇಳ್ಕೊತೀವಿ. ಇಷ್ಟ ಹೇಳ್ತಾ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಬೇಕು. ಸಮಸ್ಯೆ ಬಗೆಹರಿದ್ರು ನಾವಿಲ್ಲಿಂದ ಎದ್ದೇಳೋದು ಇಲ್ಲ, ಇಲ್ಲೇ ಮಲ್ಕೊಂಡ್ಬಿಡ್ತೀವಿ. ಇಲ್ಲೇ ತಾಲೂಕು ಕಚೇರಿ ಮುಂದೆ ಇಲ್ಲೇ ಇದ್ದೀವಿ ಐದರಿಂದ. ಇನ್ನು ಮುಂದಕ್ಕೂ ಇದನ್ನ ಕಂಟಿನ್ಯೂ ಮಾಡ್ತೀವಿ. ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡಕ್ ಮುಂದಾಗಬೇಕು. ಆಮೇಲೆ ಎಲ್ಲೋ ನಾವೆಲ್ಲೋ ಅಪಮಾನಕ್ಕೆ ಒಳಗಾಗ್ಬಿಡ್ತೀವಿ. ತಕ್ಷಣ ಇವ್ರು ಹೇಳಿದ ತಕ್ಷಣ ನಾವೆಲ್ಲೋ ಅವಮಾನ ಅನುಭವಿಸ್ಬಿಡ್ತೀವಿ. ತಕ್ಷಣ ಕೆಲಸ ಮಾಡ್ಸ್ಕೊಂಡ್ಬಿಟ್ರೆ ನಾವೆಲ್ಲಿ ಇವ್ರಿಗೆ ಇದಾಗ್ಬಿಡ್ತೀವಿ ಅನ್ನೋ ಮಟ್ಟದಲ್ಲಿ ನಿಮ್ಮ ಮನಸ್ಥಿತಿನ ಕಿತ್ತು ಬಿಸಾಕಿ ನಿಮ್ ಕೆಲಸ ಮಾಡ್ಕೊಡಿ. ನಮಸ್ಕಾರ.
ಒಳ್ಳೇದು. ಚೆನ್ನೈ ಅವರು ಒಂದಿಷ್ಟು ಅದ್ರ ವಿಚಾರವಾಗಿ ಹೇಳಿದ್ರು. ಈಗ ನಮ್ಮ ಪಕ್ಷದ ಇನ್ನೊಬ್ರು ಕಾರ್ಯಕರ್ತರು ಮತ್ತೆ ಅವರು ಮಂಡ್ಯ ಭಾಗದಲ್ಲಿ ಈ ಭಾಗದಲ್ಲಿ ಸಕ್ರಿಯವಾಗಿ ಇದು ಮಾಡುವಂತ ಪದಾಧಿಕಾರಿ ಕೂಡ ಚಂದ್ರು ಕಿಲಾರ್ ಅವರು ಮಾತಾಡ್ತಾರೆ. ಅವ್ರು ಮಾತಾಡ್ತಾರೆ, ಏನ್ ಹೇಳ್ತಾರೆ ನೋಡೋಣ,
ಎಲ್ರಿಗೂ ನಮಸ್ಕಾರ. ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಇವತ್ತು ರಾಜ್ಯದಲ್ಲಿರೋದು ಅತಿ ಹೆಚ್ಚು ಸಮಸ್ಯೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆ. ಅದ್ರ ಬಗ್ಗೆ ನಾನು ಸದ ಆನಂತರ ಮಾಹಿತಿ ಕೊಡ್ತೀನಿ. ಈಗ ಸದ್ಯಕ್ಕೆ ಇಲ್ಲಿ ಏನು ನಡೆದಿದೆ ಅನ್ನೋ ವಿಷಯ, ನಮ್ಮ ಚೆನ್ನೈಯವರ ವಿಷಯದಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ಮತ್ತೆ ಏನಾಗಬೇಕು ಅಂತ ನಾನು ಒಂದು ಮುಂದಾಗಿ ಹೇಳ್ತೀನಿ.
ಜೋರಾಗಿ ಮಾತಾಡಿ.
ಈಗೇನಾಗಿದೆ ಸಮಸ್ಯೆ ಬಂದಿರೋದು ಎ ಡಿ ಎಲ್ ಆರ್ ಇಂದ ನಮ್ಮ ಮಿತ್ರರೆಲ್ಲ ಹೇಳೋದು. ಯಾಕೆ ಬಂತು ಸಮಸ್ಯೆ? ಯಾರೋ ಮೂರನೇ ವ್ಯಕ್ತಿ ತಕರಾರು ಅರ್ಜಿ ಕೊಟ್ಟಿದ್ದಾರೆ ಅಂತೇಳಿ. ಆಯ್ತು, ನಮ್ಗೆ ಹೇಳ್ತಾರೆ ತಕರಾರು ಕೊಟ್ಟಿದ್ದಾರೆ, ಅದು ಸರಿ ಇಲ್ಲ, ಹಾಳು ಮೂಳು ರದ್ದು ಮಾಡ್ಬಿಡಿ, ಅದ್ರ ಬಗ್ಗೆ ನಮ್ದೇನು ಸಮಸ್ಯೆ ಇಲ್ಲ. ರದ್ದು ಮಾಡ್ಬೇಕಾದ್ರೆ ಹಿಂದೆ ಮಾಡ್ಕೊಟ್ಟಿದಾರಲ್ಲ ಸರ್ವೇನ, ಇದೇ ಸರ್ವೆ ಭೂಮಿಗೆ ಈಗ ಆಲ್ರೆಡಿ ಅವ್ರ ಹೆಸರುಗಳು ಬೇಡಿ, ಎಲ್ಲರ ಹೆಸರು ಬಾಯಿಲಿದೆ, ಯಾರ ಹೆಸರು ಹೇಳೋದಿಲ್ಲ. ಈಗ ಆಲ್ರೆಡಿ ಪೋಡಿ ಮಾಡಿಕೊಟ್ಟಿದ್ದಾರೆ. ಈ ಇನ್ನೂರ ಐವತ್ತೇಳು ಸರ್ವೆ ನಂಬರ್ನಲ್ಲಿ ಏನು ಒನ್ ಟು ಫೋರ್ ಆಗಿಲ್ಲ ಮತ್ತೆ ದುರಸ್ತಿ ಆಗಿಲ್ಲ ಅಂತ ಈಗ ಎ ಡಿ ಎಲ್ ಆರ್ ಏನು ಹೇಳ್ತಾ ಇದ್ದಾರೋ ಅದೇ ಭೂಮಿನ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೂರು ಜನಕ್ಕೆ ಪೋಡಿ ಆಗಿದೆ. ಆಗ ಏನ್ ಮಾಡ್ತಾ ಇದ್ರು ಈ ಅಧಿಕಾರಿಗಳು? ಇ ಡಿ ಎಲ್ ಆರ್ ಏನ್ ಮಾಡ್ತಾ ಇದ್ರು? ಎ ಡಿ ಎಲ್ ಆರ್ ಏನ್ ಮಾಡ್ತಾ ಇದ್ರು? ಈಗ ನಮ್ಮ ಒತ್ತಾಯ ಇರೋದಿಷ್ಟೇ. ಈಗ ಶ್ರೀನಿವಾಸ್ ಅವ್ರದ್ದು ಅದು ಅಪ್ಲಿಕೇಶನ್ ರೈಸ್ ಆಗಿದೆ, ಸರ್ವೆ ಕೆಲಸ ಆಗಿದೆ, ಸರ್ವೇಯರ್ ಹೋಗಿದ್ದಾರೆ, ಸರ್ವೆ ಮಾಡಿದ್ದಾರೆ, ಎಲ್ಲ ಓಕೆ ಆಗಿದೆ. ಈಗ ಎ ಡಿ ಎಲ್ ಆರ್ ಅವರು ತಮ್ಮ ಇಂಪ್ರೆಷನ್ ಕೊಡೋದಷ್ಟೇ ಬಾಕಿ ಇತ್ತು, ಆದ್ರೆ ಅವ್ರ ಕೆಲಸ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಏನು ಪ್ರಭಾವಕ್ಕೆ ಒಳಗಾಗಿದ್ದಾರೆ ಅವರು. ಈಗ ಅವರು ನಮ್ಗೆ ಹೇಳ್ತಾರೆ ಒನ್ ಟು ಫೋರ್ ಆಗುವವರೆಗೂ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಾವು ಅದಕ್ಕೆ ಒಪ್ಕೊಂಡಿದ್ದೀವಿ. ಒನ್ ಟು ಫೋರ್ ಆಗುವವರೆಗೆ, ದುರಸ್ತಿ ಆಗುವವರೆಗೆ ನಮ್ದು ರದ್ದು ಮಾಡಿ, ಈ ಹಿಂದೆ ಮಾಡಿರೋರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ, ಯಾರು ಆಗಿನ ಎ ಡಿ ಎಲ್ ಅವರು, ಆಗಿನ ಸರ್ವೇಯರು, ಆಗಿನ ಡಿ ಡಿ ಎಲ್ ಆರ್ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಿ ನೀವು ನಿಷ್ಠರಿದ್ದೀರಿ, ಅವ್ರನ್ನ ಕೆಲಸದಿಂದ ವಜಾ ಮಾಡಿಸಿ, ಇವ್ರನ್ನೂ ರದ್ದು ಮಾಡಿ, ನಮ್ದೇನು ಸಮಸ್ಯೆ ಇಲ್ಲ. ನಮ್ಮ ಹೋರಾಟ ಇಲ್ಲ, ಅವ್ರದ್ದು ರದ್ದಾಗಬೇಕು, ಅವರು ಕ್ರಿಮಿನಲ್ ಕೇಸ್ ಆಗ್ಬೇಕು, ಅವರು ಸಸ್ಪೆಂಡ್ ಆಗ್ಬೇಕು. ಆ ನಂತರ ನಮ್ದು ಬೇಕಾದ್ರೆ ಏನ್ ಬೇಕಾದ್ರೂ ಆಗ್ಲಿ, ನಾವು ಮುಂದಕ್ಕೆ ಫೈಟ್ ಮಾಡ್ತೀವಿ. ಇಷ್ಟು ಎ ಡಿ ಎಲ್ ಆರ್ ನೇರವಾಗಿ ಹೇಳ್ತಾ ಇದ್ವಿ. ನಿನ್ನೆ ಡಿ ಡಿ ಎಲ್ ಆರ್ ಅವರು ಇದೇ ಜಾಗದಲ್ಲಿ ಬಂದು ಲೈವ್ ಮಾಡುವಾಗ ನೋಡಿದೀನಿ, ಭೂ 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 ಸ್ವಾಧೀನ ಆಗಿದೆ ಮತ್ತೆ ಅದಕ್ಕೆ ಪರಿಹಾರನೂ ಆಗಿದೆ ಅಂತ ಹೇಳ್ತಾರೆ. ಅವ್ರ ತಾವು ಮಾಹಿತಿನೂ ಇಲ್ಲ, ದಾಖಲೆನೂ ಇಲ್ಲ. ಈಗ ಅವ್ರೇನೋ ಪತ್ರ ಪತ್ರ ತರ್ಲಿಕ್ಕೆ ಹೋಗ್ತಾರಂತೆ, ಅಂದ್ರೆ ಗೆಜೆಟೆಡ್ ತರಕ್ ಹೋಗ್ತಾರಂತೆ. ಇವ್ರೇನ್ ಕತ್ತೆ ಕಾಯಕ್ಕೆ ಸಂಬಳ ತಗಕ್ ಕೂತಿದಾರ? ಈ ಕೇಸ್ ಶುರುವಾಗಿ ಮೂರ್ನಾಲ್ಕು ವರ್ಷ ಆಗಿದೆ, ಮೂರ್ನಾಲ್ಕು ವರ್ಷದಿಂದ ಭೂ ಸ್ವಾಧೀನ ಆಗಿದೆ ಮತ್ತೆ ಭೂ ಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಅಲ್ಲಿ ಸರ್ಕಾರಿ ಕಟ್ಟಡಗಳಿದೆ, ಸರ್ಕಾರಿ ಕಟ್ಟಡಗಳ ಕಟ್ಟಡಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಈಗ ಸರ್ಕಾರಿ ಕಟ್ಟಡಗಳು ಡೆಮಾಲಿಸ್ ಆಗ್ಬೇಕಾಗಿದೆ. ಈ ಹೋರಾಟ ಬರೀ ಸರ್ವೆ ವಿಚಾರ ಒಂದೇ ಅಲ್ಲ, ಅಲ್ಲೇನೀಗ ಆಲ್ರೆಡಿ ಸರ್ಕಾರಿ ಕಟ್ಟಡಗಳಿದೆ, ಅದು ಅಕ್ರಮ ಕಟ್ಟಡಗಳು, ಸರ್ಕಾರನೇ ಅಕ್ರಮ ಮಾಡಿದೆ, ಸರ್ಕಾರನೇ ಅಕ್ರಮ ಕಟ್ಟಡ ಕಟ್ಟಿದೆ, ಅದು ಡೆಮಾಲಿಸ್ ಆಗ್ಬೇಕು. ಅಲ್ಲಿವರೆಗೆ ಈ ಪ್ರತಿಭಟನೆ ಬಿಟ್ಟು ಹೇಳೋದಿಲ್ಲ ಅಂತ ಹೇಳ್ತಾರೆ ನಮ್ಮ.
ಸೊ ಸ್ನೇಹಿತರೆ, ಇದು ಆ, ಚಂದ್ರು ಕಿಲಾರ್ ಅವರು ಅದ್ರ ಬಗ್ಗೆ ಒಂದು ವಿಸ್ತೃತವಾಗಿ ಏನಿದೆ ಅನ್ನೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಸೊ ಇದನ್ನ ನಾನು ಮತ್ತೊಮ್ಮೆ ಇದನ್ನ ಪ್ರಸ್ತುತ ಇದನ್ನ ಅವ್ರಿಗೆ ಕರಿ ಏನು ಕಠಿಣವಾಗಿ ಹೇಳ್ತಾ ಇದ್ದೀನಿ ತಹಸೀಲ್ದಾರ್ಗೆ. ನೋಡಿ ತಹಸೀಲ್ದಾರ್ರೆ, ಇದು ಎ ಡಿ ಎಲ್ ಆರ್ ಯಾರಿದ್ದೀರಿ, ಇದನ್ನ ಇಮಿಡಿಯೇಟ್ ಆಗಿ ನೀವು ಸರಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಇದು ಒಟ್ಟಾರೆ ನಿಮ್ಮ ವ್ಯವಸ್ಥೆ ಮತ್ತೆ ನಿಮ್ಮ ಎಲ್ಲ ಇದು ನಾಚಿಕೆಗೇಡಾಗ್ತೀರಾ ಜನದ ಮುಂದೆ. ಹಾಗಾಗಿ ಇನ್ನೂ ಹೆಚ್ಚಿನ ಜನ KRS ಪಕ್ಷದವರು ಇಲ್ಲಿ ಜಮಾಯಿಸ್ತಾರೆ.
ಅಲ್ಲ, ತಹಸೀಲ್ದಾರ್ಗಿಂತ ಎ ಡಿ ಎಲ್ ಆರ್ ಇದರಲ್ಲಿ ಇರೋದು.
ಆದಷ್ಟು ನಿಮ್ಗೆ ಒತ್ತಡ ಜಾಸ್ತಿ ಆಗುತ್ತೆ. ದಯಮಾಡಿ ಇಲ್ಲಿಗೆ ಮುಗಿಸಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ನಮಸ್ಕಾರ. ಎಷ್ಟು ಜನ ಬಂದ ಕ್ಲೀನಾಗಿ? ಅದು ಡ್ರೈವರ್ ಡಿಲೀಟ್ ಅಂತ ಮಾಡಿ.
ಹೌದಾ, ಸರಿ ಸರಿ.
ಕುಡಿಯಲು ಬನ್ನಿ.